ಪರಿಷತ್ನ ಸದಸ್ಯ ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ಸನ್ನು ಯಾವ ಕಾರಣಕ್ಕೂ ಬಿಡಲ್ಲ, ಉದ್ದೇಶಪೂರ್ವಕವಾಗಿಯೇ ಬಿಜೆಪಿ ಈ ಮಾತನ್ನು ಹರಿಬಿಡ್ತಾ ಇದೆ. ಶೆಟ್ಟರ್ ಅವರು ಕಾಂಗ್ರೆಸ್ ಬಿಟ್ಬಿಡ್ತಾರೆ, ಬಿಜೆಪಿಗೆ ಬಂದ್ಬಿಡ್ತಾರೆ, ಅಲ್ಲ ಸರಿಯಾಗಿ ಅವ್ರು ನೋಡ್ಕೊಳ್ತಾ ಇಲ್ಲ, ಸರಿಯಾಗಿ ಒಂದು ಚೇರು ಹಾಕ್ತಾ ಇಲ್ಲ ಅವ್ರಿಗೆ, ಅವರೇ ಚೇರ್ ಹುಡುಕಾಡೋ ಪರಿಸ್ಥಿತಿ ಬಂದುಬಿಟ್ಟಿದೆ, ಬಹಳ ಅವಮಾನ ಆಗ್ತಾ ಇದೆ, ಶೆಟ್ಟರ್ಗೆ ಕಾಂಗ್ರೆಸ್ ಪಕ್ಷ ಹೊಂದ್ಕೊಳ್ಳೋದೇ ಇಲ್ಲ, ಇದೆಲ್ಲ ಮಾತಿದೆಯಲ್ಲ, ಈ ಥರದ ಮಾತನ್ನು ಬಿಜೆಪಿ ಹರಿಬಿಡ್ತಾ ಇದೆ. ಅವ್ರು ಯಾವ ಕಾರಣಕ್ಕೂ ಕಾಂಗ್ರೆಸ್ ಬಿಟ್ಟು ಹೋಗಲ್ಲ ಅಂತ ಅವರೇ ಹೇಳಿದ್ದಾರೆ ಅಂತ ಮೈಸೂರಿನ ಬೈಲುಕುಪ್ಪೆಯಲ್ಲಿ CM Siddaramaiah ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಪುನಃ ಬಿಜೆಪಿಗೆ ಮರಳಲ್ಲ ಅಂತ ಅವರೇ ಹೇಳಿದ್ದಾರಲ್ಲಪ್ಪ, ಯಾವ ಕಾರಣಕ್ಕೂ ಶೆಟ್ಟರ್ ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಡಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಅವರೇ ಹೇಳಿದ್ದಾರೆ, ನಾನು ಹೋಗಲ್ಲ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಅಂತ. ನಾನ್ಯಾಕೆ ಹೇಳಿ?
ಅಲ್ಲ, ಆ ತರದ ಮಾತುಗಳು
ಅವರೇ ಉತ್ತರ ಕೊಟ್ಟಿದಾರಲ್ರಿ, ನೋಡಿದೀರಾ?
ಪದೇ ಪದೇ ಅದೇ ಮಾತುಗಳು ಬರ್ತಿದೆ ಸರ್.
ಪದೇ ಪದೇ ಬೇಕು ಅಂತ ಬಿಜೆಪಿಯವರು ಪ್ರಚಾರ ಮಾಡ್ತಾ ಇದ್ದಾರೆ. ಅವರೇ ಹೇಳಿದ್ದಾರೆ, ಇದನ್ನು ಹೇಳಿದ ಮೇಲೆ ಬಿಜೆಪಿಗೆ ಹೋಗ್ತಾರೆ ಮತ್ತೆ ವಾಪಸ್ ಹೋಗ್ತಾರೆ ಅಂತಂದಾಗ ನಾನು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಾರ್ಟಿನ ಬಿಡಲ್ಲ ಅಂತ ಹೇಳಿದ್ದಾರೆ. ಅದರಿಂದ that question does not arise at all. ಅವರೇ ಹೇಳಿದ್ದಾರೆ, ನಾನು ಹೋಗಲ್ಲ ಮತ್ತೆ.